Vishnu Maharaj
ಸಾಹಸ ಸಿಂಹ ವಿಷ್ಣುವರ್ಧನ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ.
ನಮಸ್ಕಾರ ಎಲ್ರಿಗೂ. ನೋಡಿ, ಇವತ್ತು ವಿಷ್ಣು ದಾದಾ ಅವ್ರದ ಒಂದು ಪುಣ್ಯ ಭೂಮಿಗಾಗಿ ಹೋರಾಟ ನಡೀತಾ ಇದೆ. ಸೊ ಈ ಹೋರಾಟದಲ್ಲಿ ಇವರ ಒಂದು ಅಭಿಪ್ರಾಯ ಮತ್ತು ಇವರು ಯಾವ ಥರ ವಿನೂತವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಒಂದು ಸ್ವಲ್ಪ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಸತೀಶ್ ಅಂತೇಳಿ.
ನಿಮ್ಮ ಈ ವಿಷ್ಣು ದಾದಾ ಅವರ ಪುಣ್ಯ ಭೂಮಿಗೋಸ್ಕರ ನಿಮ್ಮ ಹೋರಾಟ ಹೇಗಿರುತ್ತೆ ಮತ್ತು ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ ಸರ್.
ಸರ್, ನಾವು ಅಭಿಮಾನಿಗಳು ಕಳೆದ 14 ವರ್ಷದಿಂದ ಇವತ್ತಾಗ್ಬೋದು, ನಾಳೆ ಆಗ್ಬೋದು, ಮುಂದಿನ ವರ್ಷ ಆಗ್ಬೋದು ಅಂತ ಕಾಯ್ತಾನೇ ಇದ್ದೀವಿ. ಸರ್ಕಾರನೂ ಕಿವಿ ಕೊಡ್ತಾ ಇಲ್ಲ. ಮತ್ತು ನಾವು ಕೋರ್ಟಲ್ಲಿ ಕೂಡ ಕೇಸ್ ಹಾಕಿದ್ದು, ಅದು ಲಾಸ್ಟಿಗೆ ಕೋರ್ಟು ಗೌರ್ಮೆಂಟ್ನೇ ನೀವು ಅಪ್ರೋಚ್ ಮಾಡಬೇಕು, ಗೌರ್ಮೆಂಟೇ ಇದಕ್ಕೆಲ್ಲ ಪರಿಹಾರ ಕೊಡೋದು, ಆದ್ದರಿಂದ ಗೌರ್ಮೆಂಟ್ ಅಪ್ರೋಚ್ ಮಾಡಿ ನೀವು ಸೊಲ್ಯೂಷನ್ ತಗೊಳ್ಳಿ ಅಂತ ಹೇಳಿದ್ರು. ನಾವು ಅದಕ್ಕೋಸ್ಕರ ಗೌರ್ಮೆಂಟ್ ಗಮನ ಸೆಳೀಬೇಕು ಮತ್ತು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ ಪುಣ್ಯಭೂಮಿ ಬೆಂಗಳೂರಲ್ಲೇ ಆಗಬೇಕು. ಸ್ಮಾರಕ ಇಡೀ ಕರ್ನಾಟಕದ ಮೂಲೆ ಮೂಲೆ ಆದರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಪುಣ್ಯಭೂಮಿ ಅಂತ್ಯ ಸಂಸ್ಕಾರ ಆದಂಥ ಜಾಗ ನಮ್ಮ ಅಭಿಮಾನ್ ಸ್ಟುಡಿಯೋ. ನಮ್ಮ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುದಾನ ಪುಣ್ಯಭೂಮಿ ಆಗಲೇಬೇಕು. ಇದು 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 ಹೋರಾಟದ ಮೊದಲ ಹೆಜ್ಜೆ ಇದೇ. ಇದ್ರಲ್ಲೇನಾರ ಗೌರ್ಮೆಂಟು ಅರ್ಥ ಮಾಡ್ಕೊಂಡು ಈ ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ ಅಂದರೆ ಮುಂದೆ ಉಗ್ರ ಹೋರಾಟ ನಡೀತದೆ. ನಾವು ಸತತವಾಗಿ ಕಾಯ್ತಾ ಇದೀವಿ, ತಾಳ್ಮೆ ಕಾಯ್ತಾ ಇದೀವಿ. ಶಾಂತಿ ವಿಷ್ಣು ಅಭಿಮಾನಿಗಳು ಎಲ್ಲರೂ ಶಾಂತಿ ಪ್ರಿಯರು. ಅಂದ್ರೆ ಕ್ರಾಂತಿ ಮಾಡಕ್ ಬರಲ್ಲ ಅಂತ ತಿಳ್ಕೊಬೇಡಿ. ಆದ್ರೆ ಉಗ್ರ ಹೋರಾಟ ತಾಳಿದ್ರೆ ಮಾತ್ರ ಯಾವ ಗೌರ್ಮೆಂಟ್ ಬಿಡಲ್ಲ, ಯಾವ ಪಕ್ಷ ಬಿಡಲ್ಲ. ನಾವು ಧೂಳಿಪಾಠ ಮಾಡಿ ಅಭಿಮಾನ್ ಸ್ಟುಡಿಯೋ ನಾವು ಮುತ್ತಿಗೆ ಆಗಿ ನಾವು ಪಡೆದೇ ಪಡಿತೀವಿ. ರಕ್ತ ಕೊಟ್ಟು ಪ್ರಾಣ ಕೊಟ್ಟಾರು ನಾವು ಆ ಪುಣ್ಯಭೂಮಿ ಉಳಿಸ್ಕೊಂಡೇ ಉಳಿಸ್ಕೊತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ.
ಸೊ ಖಂಡಿತ ನೋಡಿ, ಇದಕ್ಕೆ ಸರ್ಕಾರ ಪರಿಹಾರ ಅಂತ ಹೇಳ್ತಾ ಇದ್ದೀರಿ. ಸೊ ಈ ಸರ್ಕಾರನ ಸೃಷ್ಟಿ ಮಾಡ್ತಾ ಇರೋದೇ ನಾವುಗಳು. ಯಾಕೆಂದರೆ ಸರ್ಕಾರಗಳಿಗೆ ಅವ್ರಿಗೆ ಅಧಿಕಾರ ಬರ್ತಾ ಇರೋದೇ ನಮ್ಮ ಒಂದು ಓಟಿನ ಪವರಿಂದ. ಸೊ ಇದನ್ನು ನಾವು ಓಟ್ ಹಾಕೋವಾಗ್ಲೇ ಅವ್ರಿಗೆಲ್ಲರೂ ಈ ಒಂದು ವಿಷಯನ ಅವ್ರು ಮುಂದಿಟ್ಟು ಇದನ್ನು ಮಾಡಲೇಬೇಕು ಅಂತಲೂ ಹೇಳ್ಬೋದಿತ್ತಲ್ಲ ಸರ್?
ಹೌದು ಸರ್, ಎಲ್ಲನೂ ಗಮನಕ್ಕೆ ತರ್ತಾ ಇದ್ದೀವಿ. ಯಾಕೆ ಒಂದು ಕಣ್ಣು ಬೆಣ್ಣೆ ಒಂದು ಕಣ್ಣು ಸುಣ್ಣ, ಈ ಥರ ಅನ್ಯಾಯ ಎಷ್ಟು ವರ್ಷ ತಳೆದು, ಎಷ್ಟು ವರ್ಷದಿಂದ ಈ ಅನ್ಯಾಯ ಪ್ರತಿಯೊಬ್ಬ ಕರ್ನಾಟಕದ ಪ್ರತಿಯೊಬ್ಬ ಜನರ ಗೊತ್ತು ವಿಷ್ಣುವರ್ಧನ್ಗೆ ಅನ್ಯಾಯ ಆಗಿದೆ ಅಂತ. ಯಾಕೆ ಬಾಯ್ ಬಿಡ್ತಾ ಇಲ್ಲ?
ನೋಡಿ
ಯಾಕೆ ಗೌರ್ಮೆಂಟ್ ಇದು ಮಾಡ್ತಾ ಇಲ್ಲ? ಯಾಕೆ ಸಚಿವರು ಯಾಕೆ ಅಂತ ತಾಕತ್ತಿರೋ CM ನಮ್ಮ ಕರ್ನಾಟಕ ಕೂಟನೇ ಇಲ್ವಾ? ವಿಷ್ಣುದಾದ ಮಾಡಿರುವಂಥ ಅನ್ಯಾಯ ಆದರೂ ಏನು? ವಿಷ್ಣುದಾದ ಮಾಡಿರುವಂಥ ಕರ್ನಾಟಕಕ್ಕೆ ಮಾಡಿರೋ ಅನ್ಯಾಯ ಆದರೂ ಏನು? ಅವ್ರು ಕೇಳ್ತಾ ಇರೋದೇನು? ನಾವು ಸಾವಿರಾರು ಎಕರೆ ಕೊಡಿ ಅಂತ ಹೇಳ್ತಾ ಇಲ್ಲ. ಗೌರ್ಮೆಂಟ್ ಅನೌನ್ಸ್ ಮಾಡಿದ್ರು 2 ಎಕರೆ ಅವ್ರನ್ನೇ ಕರ್ಕೋಗಲ್ಲ, ಇದು ಅಭಿಮಾನಿಗಳು ಕೊಟ್ಬಿಟ್ರೆ ನಮ್ಮದೇ 10 ಎಕರೆ ತಗೊಂಡು ಮಾಡ್ಬಿಡ್ತಿದ್ದೋ. ಅದೆಲ್ಲ ಗೌರ್ಮೆಂಟ್ ಮಾಡಿರೋದು, ಅವತ್ತು ತಗೋಗಿ ಅಲ್ಲಿ ಅಭಿಮಾನಿ ಸ್ಟುಡಿಯೋದಲ್ಲಿ ಮಾಡಿದ್ದಾರೆ. ಇದು ಪರಿಹಾರ ಕೊಡಲೇಬೇಕು. ಅಕಸ್ಮಾತ್ ಗೌರ್ಮೆಂಟಿಂದ ಕೊಡಲಿಲ್ಲ ಅವತ್ತು ಈಗ ಅದನ್ನು ನಾವು ಕಾಸು ಕೊಟ್ಟು, ನಾವು ಹಣ ಕೊಟ್ಟು ಅಭಿಮಾನಿಗಳು ಸ್ವಂತ ದುಡ್ಡಿಂದ ಹಾಕಿ ನಾವು ಪರ್ಚೇಸ್ ಮಾಡೋಕ್ಕೂ ರೆಡಿ ಇದ್ದೀವಿ. ಇನ್ಯಾವ ರೀತಿ ನಾವು ಇದು ಮಾಡಬೇಕು? ಗೌರ್ಮೆಂಟ್ಗೆ ಆಗೋದಿಲ್ಲ, ಅವ್ರ ಕೈ ಶಕ್ತಿ ಇಲ್ಲ. ಇಂಥ ಒಬ್ಬ ಮೇರು ನಟಂಗೆ ಅವರು ಒಂದು ಗೌರವ ತೋರ್ಸೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಆ ಅಭಿಮಾನಿಗಳೇ ನಾವು ಮಾಡ್ತೀವಿ. ನಮ್ಮ ರಕ್ತ ಪ್ರಾಣ ಕೊಟ್ಟವ್ರ ಹತ್ರ ಹೋರಾಟ ಮಾಡಿ ಅದು ಪಡಿದೆ ನಾವು ಬಿಡದೇ ಇಲ್ಲ. ಇದು ಗೌರ್ಮೆಂಟ್ಗೆ ಆಗಲಿ, ಕರ್ನಾಟಕ ಜನತೆ, ಇದು ಕರ್ನಾಟಕ ಜನತೆಗೆ ಪ್ರತಿಯೊಬ್ಬರಿಗೂ ಗೊತ್ತು ವಿಷ್ಣುದಾದಾಗ ಅನ್ಯಾಯ ಆಗಿದೆ, ಇವತ್ತಿಗೂ ಆಗ್ತಿದೆ, ಇದ್ದಾಗಲೂ ಆಗಿದೆ, ಮುಂದೆನೂ ಆಗೋದಕ್ಕೆ ನಾವು ಬಿಡಲ್ಲ. ಇದು ಯಾವುದೇ ಕಾರಣಕ್ಕೆ ಇದು ಮೊದಲೇ ಹೆಜ್ಜೆ, ಹೋರಾಟದ ಮೊದಲೇ ಹೆಜ್ಜೆ. ಇದು ದೊಡ್ಡ ಮಟ್ಟಕ್ಕೆ ಹೋಗ್ದೇನೆ ಇದು ಸಾಲ್ವ್ ಮಾಡಿ ಪರಿಹಾರ ಕಂಡುಹಿಡ್ಕೊಂಡ್ರೆ ಗೌರ್ಮೆಂಟ್ಗೂ ಕೀರ್ತಿ ಬರ್ತದೆ. ಯಾವುದೇ ಗೌರ್ಮೆಂಟ್ ಇರಲಿ, ನಾವು ಯಾವ ಪಕ್ಷಾತೀತವಾಗಿ ಹೇಳ್ತೀವಿ ಅಂತ ಒಂದು ಗಂಡುಗಲಿ CM ಯಾರಿರ್ತಾನೆ ವಿಷ್ಣುದಾನ ಪುಣ್ಯ ಭೂಮಿಗೆ ಅವಕಾಶ ಮಾಡಿಕೊಟ್ಟೆ ಮಾಡಿಕೊಡ್ತಾರೆ. ನಾವು ಹೋರಾಟ ಮಾಡೇ ಮಾಡ್ತೀವಿ, ಪಡೆದೇ ಪಡಿತೀವಿ.
ಸರ್, ಇನ್ನೊಂದು ಲಾಸ್ಟ್ ಪ್ರಶ್ನೆ ಸರ್. ಈಗ ಹೋರಾಟಗಳು ನೀವು ಸತತ 9 ವರ್ಷದಿಂದ ಮಾಡ್ತಾನೆ ಇದ್ದೀರಾ. ನೋಡಿ, ಇಲ್ಲಿ ನಿಮ್ದು ಸ್ಲೋಗನ್ ಅಲ್ಲಿ ಹೇಳಿದ ಸುಳ್ಳನ್ನೇ ಮತ್ತೆ ಹೇಳುತ್ತೆ ಪ್ರತಿ ಸರ್ಕಾರವು ಅಂತ ಸ್ಲೋಗನ್ ಇದೆ. ಯಾಕಂದ್ರೆ ಅಲ್ಲಿ ಕೂಗಾಟನೂ ಇದೇ ತರ ಇದೆ. ಈ ತರ ಮಾಡ್ತಾ ಇದ್ರು ಅವ್ರು ಮಾಡ್ತಾನೆ ಇಲ್ಲ. ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈ ವ್ಯವಸ್ಥೆ ಇದೇ ತರನೇ ಇದೆ, ಈ ವ್ಯವಸ್ಥೆ ಬಗ್ಗೆನೂ ಒಂದು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ವ್ಯವಸ್ಥೆ ಬಗ್ಗೆ ಜನಕ್ಕೆ ವಿಷ್ಣುದಾದಾಗ ಅನ್ಯಾಯ ಆಗಿರೋದು ಪ್ರತಿಯೊಬ್ಬರಿಗೂ ಗೊತ್ತು.
ಗೊತ್ತು.
ಅವ್ರು ಯಾರೇ ಅಭಿಮಾನಿ ಆಗಲಿ, ಎಲ್ಲ ಕರ್ನಾಟಕದ ಅಭಿಮಾನಿಗಳೇ ಮತ್ತು ಆಕ್ಟರ್ಗಳೇ, ನಟರೇ, ಬಟ್ ಎಲ್ಲರಿಗೂ ಗೌರವ ಇದೆ. ಬಟ್ ವಿಷ್ಣುವರ್ಧನ್ಗಾಗಿರೋ ಅನ್ಯಾಯ ಪ್ರತಿಯೊಬ್ಬ ನಟರ ಅಭಿಮಾನಿಗೂ ಗೊತ್ತು. ಆ ಯಪ್ಪಗೆ ಆ ಥರ ಮಾಡ್ತಾರೆ ಸರಿಯಾ? ಅವ್ರಿಗೆ ಏನು ಕೇಳ್ತಾ ಇದೀವಿ ನಾವು? ಏನು ವಿಧಾನಸೌಧ ಬರ್ಕೊಡಿ ಅಂತ ಕೇಳ್ತಾ ಇದೀವಿ? ಅವ್ರು ದಫನ್ ಮಾಡಿರೋದ ಜಾಗನ ನಮ್ಗೆ ಬಿಡ್ಕೊಡಿ, ನಾವು ದೇವಸ್ಥಾನ ನಾವು ಮಾಡ್ಕೋತೀವಿ, ಅವ್ರಿಗೆ ಸ್ಮಾರಕನೂ ಮಾಡೋದು ಬೇಡ, ಏನು ಬೇಡ, ನಾವು ಹತ್ರ ನಮ್ಮ ಸ್ವಂತ ದುಡ್ಡು ಹಾಕನೇ ಮಾಡ್ಕೋತೀವಿ. ಇದನ್ನೇ ನಾವು ಘೋಷಣೆ ಕೂಗ್ತಾರೆ. ಗೌರ್ಮೆಂಟ್ ಮಾಡ್ಬೇಕು, ಆಗೋದಿಲ್ಲ ಅನ್ನೋ ನಾವು ಮಾಡ್ಕೋತೀವಿ. ಇನ್ನೇನು ಸರ್? ಹಾಂ,
ನೋಡಿ, ತುಂಬಾ ಸಿಂಪಲ್ ಇದೆ. ಇಷ್ಟು ದಿವಸ, ಇಷ್ಟು ವರ್ಷ, 9 ವರ್ಷ, 14 ವರ್ಷ ಚಿಲ್ಲರೆ ಕಂಟಿನ್ಯೂಸ್ ಆಗಿ ಪ್ರತಿಭಟನೆ ಮಾಡ್ತಾನೆ ಇದ್ದೀರಾ.
14
ಆ ಸರ್ಕಾರ ಹೋಯ್ತು, ಈ ಸರ್ಕಾರ ಹೋಯ್ತು, ಇನ್ನೊಂದು ಸರ್ಕಾರ ಹೋಯ್ತು, ಬರ್ತಾನೆ ಇದ್ದಾರೆ. ನಾವು ಕೇಳ್ತಾನೆ ಇದ್ದೀವಿ. ಗೌರ್ಟ್ ಹತ್ರ ಹೋದಾಗ ಇದು ಗೌರ್ಮೆಂಟ್ ತೀರ್ಮಾನ, ಅದನ್ನ ಹೇಳಿ ಕಳಿಸ್ಯಾರೆ. ಅದ್ರ ಬದಲು ಇಷ್ಟೊಂದು ಜನ ಇದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದೇ ಏರಿಯಾ ಅಥವಾ ಒಂದೇ ಸಂಘಟನೆಗೆ ಸೇರಿರ್ತೀರಿ. ಈ ಸತಿ ನೀವೇ ಎಲೆಕ್ಷನ್ ನಿಂತ್ಕೊಂಬಿಡಿ.
ಬಾರ ಸರ್, ಎಲೆಕ್ಷನ್ನು
ಒಂದ್ ನಿಮಿಷ ನಿಮಿಷ ಹೇಳ್ತೀನಿ, ನೀವಿನ ಎಲೆಕ್ಷನ್ ನಿಂತ್ಕೊಂಬಿಡಿ ನೀವೆಲ್ಲರೂ. ಒಂದ್ ನಿಮಿಷ
ತಡೀರಿ ತಡೀರಿ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಕೇಳಿ.
ಅವ್ರೇನ್ ಕೇಳ್ತಾರೆ ಕೇಳಿ.
ತಡಿ ತಡಿ ತಡಿ
ಓಲಿ ಇವರು ಎಲೆಕ್ಷನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ಹೇಳಿ ಹೇಳಿ
ಎಲೆಕ್ಷನ್ಗೂ ಇದಕ್ಕೂ ನೇರ ಸಂಬಂಧ ಇದೆ. ನೀವೇ ಎಲೆಕ್ಷನ್ ನಿಂತ್ಕೊಂಡು ನೀವು ಗೆಲ್ತೀರಿ ಅಂತ ಅನ್ಕೊಳ್ಳಿಪ್ಪ, ಅಂದ್ರೆ ನಿಮಗೆ ಕೆಲಸ ಸಿಗ್,
ಸರ್, ಭಗವಂತ ತೋರ್ಬಿಟ್ರೆ ಅದನ್ನ ನೋಡೇ ಬಿಡೋಣ ಬಿಡಿ ಸರ್.
ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ. ಕರೆಕ್ಟ್
ನೀವು ಎಲೆಕ್ಷನ್ ನಿಂತ್ಕೊಂಬಿಡಿ.
ಹಾಂ
ಒಂದ್ ನಿಮಿಷ, ನೀವೆಲ್ಲರಿಗೂ ಕೂಡ ವಿಷ್ಣುದತ್ತ ಅವ್ರ ಸ್ಮಾರಕ ಆಗ್ಬೇಕಲ್ವಾ? ಇವ್ರನ್ನ ಎಲೆಕ್ಷನ್ ನಿಲ್ಸಿ ಇವ್ರಿಗೆ ಕೆಲಸ ಕೊಟ್ಟು MLA, MP ಅಥವಾ ಕಾರ್ಪೊರೇಟರ್ ಕೆಲಸ ಇವ್ರ ಕೈಲಿ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಅವರಿಗೆ ಕೆಲಸ ಕೊಟ್ಬಿಟ್ಟು ನಿಮಗೆ ಬೇಕಾಗಿರೋ ಸ್ಮಾರಕ ಇವ್ರ ಕೈಲಿ ಮಾಡಿಸ್ಕೊಳ್ಳಿ, ಯಾಕಾಗಲ್ಲ?
ಹಾಂ ಸರ್, ಒಬ್ರ ಕೈಲಿಂದ ಒಬ್ಬ ಶಾಸಕನ ಕೈಲಿ ಒಬ್ಬ MLA ಕೈಲಾಗಲ್ಲ, CM ಎಲ್ಲಾರು ಗೆಲ್ತಾರ, ಎಲ್ಲಾರು ಗೆಲ್ತಾರ.
ಒಬ್ಬ ಅಲ್ಲ ಸರ್, ಎಲ್ಲ ವಿಷ್ಣುದಾದ ಫ್ಯಾನ್ಸ್ ನೀವು. ಅಂದ್ರೆ
ಇದು
ಸರ್,
ನಿಮ್ಮಲ್ಲೇ ಒಗ್ಗಟ್ಟಿಲ್ಲ.
ರಾಜಕೀಯವಾಗಿ ರಾಜಕೀಯ ಸೃಷ್ಟಿ ಮಾಡಬೇಡಿ ಇಲ್ಲಿ.
ಕರ್ನಾಟಕ ಅಂತ ಕೋಟಿಗಟ್ಟಲೆ ಅಭಿಮಾನಿಗಳಿದ್ದಾರೆ.
ನಾವು ತಡಿ ತಡಿ ಅಭಿಮಾನ ಕೇಳ್ತಾ ಇರೋದು, ನಾವು ಪಕ್ಷ ಕಟ್ಟಿ ರಾಜಕೀಯ ಮಾಡೋದಲ್ಲ.
ರಾಜಕೀಯನೇ ಬೇರೆ, ಸಂಘಟನೆ ಬೇರೆ. ನೀವೇ ನಿಂತ್ಕೊಳ್ಳಿ, ನಿಮ್ಮನ್ನೇ ಮಾಡ್ತೀವಿ, ನೀವು
ನೀವು ಮಾಡಿ, ರಾಜಕೀಯ ಬೇಕಾಗಿಲ್ಲ, ಅಭಿಮಾನಿಗೆ ಇದಾಗಬೇಕು.
ಇಲ್ಲ ಇಲ್ಲ, ಖಂಡಿತ ನೋಡಿ.
ನೀವೇ ನಿಂತ್ಕೊಳ್ಳಿ, ನಿಮ್ಮನ್ನೇ ಗೆಲ್ಲಿಸ್ತೀವಿ. ಬನ್ನಿ ಬರ.
ಸರಿ ಮಾತಾಡಿ
ಸೊ ಆಯ್ತು, ಧನ್ಯವಾದ. ಸೊ ನಿಮ್ಮ ಒಂದು ಈ ಮಾತಿಗೆ. ಸೊ ಫೈನಲ್ ಆಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್.
ಅದೇ ಸರ್, 14 ವರ್ಷದಿಂದ
ನಿನ್ ಮೇಲೆ ನಮ್ಗೆ ನಂಬಿಕೆ ಇರೋದಕ್ಕೆ ಪ್ರಜಾಕೀಯ ಟಿ ಶರ್ಟ್ ಹಾಕೊಂಡ್ಬಂದಿರೋದು.
ಏ ಅಣ್ಣ,
ಸರ್ ಇರ್ಲಿ ಬ್ರೋ.
ಓ ಪ್ರಜಾಕೀಯದವ್ರು ಅವರು, ರಾಜಕೀಯ ನಂಗೆ ಬೇಡ, ನಾವು ಅಭಿಮಾನಿಗಳು.
ಸರ್, 14 ವರ್ಷದಿಂದ ನಾವು ಕಾಯ್ದು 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 ಸಾಕಾಗೋಗಿದೆ. ಇನ್ ಮುಂದಕ್ಕೆ ಏನಾದರೂ ಸರ್ಕಾರ ಏನಾದರೂ ಜವಾಬ್ದಾರಿ ತಗೊಂಡು ಇದಕ್ಕೆ ಇಲ್ಲೇ ಅಂತ್ಯ ಕಾಣಿಸ್ಲಿಲ್ಲ ಅಂದ್ರೆ ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರನೇ ಕಾರಣ ಆಗತ್ತೆ. ಕಾರಣ
ಸೊ ಫೈನಲ್ ಆಗಿ ನಾ ಒಂದು ಮಾತಾಡಕ್ ಇಷ್ಟಪಡ್ತೀನಿ ಸರ್. ನೋಡಿ, ಇಲ್ಲಿ ಪ್ರಜಾಕೀಯ ಅಂತ ಒಂದು ಪಾರ್ಟಿ ಮಾಡಿದ್ದಾರೆ ಉಪೇಂದ್ರ ಅವ್ರು ನಮ್ಮೆಲ್ರಿಗೋಸ್ಕರನು. ಇಲ್ಲಿ ನಾವಾದ್ರೂ ನಿಂತ್ಕೊಬೋದು ಅಥವಾ ನಿಂತಿರೋರ್ಗಾದ್ರೂ ಒಂದು, ಯಾಕಂದ್ರೆ ವ್ಯವಸ್ಥೆ ಬಗ್ಗೆ ನೀವು ಇಷ್ಟೊಂದು 14 ವರ್ಷದಿಂದ ಹೋರಾಟ ಮಾಡಿದ್ರು ನಮ್ಮ ವಿಷ್ಣುದಾದಾಗೆ ಒಂದು ಪುಣ್ಯ ಭೂಮಿನ ಕರೆಕ್ಟಾಗಿ ಕಟ್ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ಸೊ ಅವರು ಅಂತ ಸರ್ಕಾರಗಳನ್ನ ನಾವೇ ಎಲೆಕ್ಟ್ ಮಾಡ್ತಾ ಇರೋದು. ಇಲ್ಲಿ ನೀವು ಏನ್ ಬೇಕೋ ಅದನ್ನ ಮಾಡ್ಕೊಳ್ಳೋ ಅಧಿಕಾರ ನಿಮ್ ಕೈಲೇ ಕೊಡೋ ಅಂಥದ್ದೇ ಇಲ್ಲಿ ಉತ್ತಮ ಪ್ರಜಾಕೀಯ ಪಕ್ಷ ಹೇಳ್ತಾ ಇದೆ, ಮಾಡ್ತಾನೂ ಇದೆ. ಸೊ ಇದರ ಅಭಿಪ್ರಾಯ ನೀವು ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಜನ ನೋಡ್ತಾ ಇದ್ದಾರೆ, ಯಾವ ಯಾವ ಪಕ್ಷ ಏನೇನು ಮಾಡ್ತೀರ ಅಂತ ಜನ ನೋಡ್ತಾ ಇದ್ದಾರೆ. ಜನ ಅಂತೂ ಸುಮ್ಮನೆ ಕೂತಿಲ್ಲ, ನೋಡ್ತಿದ್ದಾರೆ. ಒಂದಲ್ಲ ಒಂದಿನ ಖಂಡಿತವಾಗ್ಲೂ ಯಾವುದೇ ಸರ್ಕಾರ ಇರಲಿ ಪಾಠ ಕಳ್ಸೇ ಕಳಿಸ್ತಾರೆ, ಸರ್ಕಾರ ಚೇಂಜ್ ಮಾಡೇ ಮಾಡ್ತಾರೆ. ಅವರು ಜನ ನೋಡಿ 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 ಸಾಕಾಗ್ಬಿಟ್ಟಿದೆ ಇದು. ಒಟ್ನಲ್ಲಿ ಪಕ್ಕ ಸ್ವಲ್ಪ ದಿನ, ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ಪಕ್ಕ ಸರ್ಕಾರ ಅಂತೂ ಚೇಂಜ್ ಆಗೇ ಆಗತ್ತೆ.
ಪ್ರಜಾ
ಯಾವ ಪಕ್ಷ ಬರುತ್ತೋ ಎಲ್ಲೋ ಗೊತ್ತಿಲ್ಲ, ಇಂಡಿಪೆಂಡೆಂಟ್ ಪಕ್ಷ ಫಾರ್ಮ್ ಆದ್ರೂ ಆಗ್ಬೋದು.
ನಮ್ಗೆ ಸರ್, ಇಲ್ಲಿ ನಾವು ರಾಜಕೀಯ ಮಾತಾಡಕ್ ಬಂದಿಲ್ಲ.
ಯಾರಾದ್ರೂ ಆಗ್ಲಿ ನಮ್ಗೆ ಬೇಕಾಗಿಲ್ಲ, ನಮ್ಗೇನು ಸ್ಮಾರಕ ಆಗ್ಬೇಕು.
ರಾಜಕೀಯ ಒಂದ್ ನಿಮಿಷ, ರಾಜಕೀಯ ಮಾತಾಡಕ್ ಬಂದಿಲ್ಲ. ನಮ್ಮ ವಿಷ್ಣುದಾದ ಸ್ಮಾರಕ ಆಗ್ಬೇಕು, ಪುಣ್ಯಭೂಮಿ ಇಲ್ಲಿ ಬೆಂಗಳೂರು. ಅದು ಉಪೇಂದ್ರ ಅವ್ರು ಮಾಡ್ತಾರೆ. ಅವರು ಡಾಕ್ಟರ್ ವಿಷ್ಣುವರ್ಧನ್ ಹುಟ್ಟಿದ ದಿವಸನೇ ಅವರು ಹುಟ್ಟಿರೋದು.
ಎಲ್
ಹೌದೌದು.
ಅವರು ಒಬ್ಬ ಅಭಿಮಾನಿ ಆಗಿರ್ತಾರೆ. ಅವರು ಸ್ವಇಚ್ಛೆಯಿಂದ ಬಂದು ಇವತ್ತು ಪ್ರೊಟೆಸ್ಟ್ ಮಾಡ್ಬೋದಿತ್ತು. ರಾಜಕೀಯ ಒಂದೇ ತರಬೇಡಿ, ರಾಜಕೀಯ ತರಬೇಡಿ.
ರಾಜಕೀಯ ಅಲ್ಲ ಅಣ್ಣ ಮಾತಾಡ್ತಿರೋದು.
ಅವರು ಬರ್ಬೋದಿತ್ತು ಇವತ್ತು, ಅವರು ಅಭಿಮಾನಿ, ಅವರು ಅವರೇ ಸೇಮ್ ಡೇ ಹುಟ್ಟಿರೋದು, ಬಂದು ಮಾಡ್ಬೋದಿತ್ತು ಪ್ರೊಟೆಸ್ಟ. ಫಸ್ಟು ಜನ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ, ಮಾಡಲಿ, ಮುಂದೆ ಭವಿಷ್ಯ ಇದೆ, ಪ್ರಜಾಕೀಯ ಭವಿಷ್ಯ ಇದೆ. ಆದರೆ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಲಿ, ಒಳ್ಳೆ ಕೆಲಸಗಳು ಇನ್ನೂ ಮುಂದಕ್ಕೆ ಬರಲಿ, ಓಪನ್ ಅಪ್ ಮಾಡಲಿ. ಉಪೇಂದ್ರ ಅವ್ರಿಗೆ ಓಪನ್ ಅಂತ ಹೇಳ್ಕೊಡೋದು ಬೇಕಾಗಿಲ್ಲ, ಅವರೆಲ್ಲ ಮಾಡ್ತಾರೆ, ಅವ್ರ ಪ್ರಜ್ಞಾವಂತರು ಮಾಡೇ ಮಾಡ್ತಾರೆ.
ವಿಷ್ಣುವರ್ಧನ್ಗೆ
ವಿಷ್ಣುವರ್ಧನ್ಗೆ ಕೊಟ್ಟೆವು, ಜೀವ ಕೊಟ್ಟೆವು, ಭೂಮಿ ಬಿಡವು.